Welcome back to MANGALORE TRAVELLER channel. ದಾದ ಬನ್ನಾಗ ಇನಿ ಅಂಕಲ್ನ ಆಫೀಸ್ ಇರ್ದು ಸಕಲೇಶ್ಪುರಕ್ಕೆ ಪೋನುಲ್ಲ.
ಓ ಕಷ್ಟ.
ಆ ನಮ್ಮ ಮೇಯ್ನ್ ಇನಿತ ಲಿಕೇಶ್ ಪಂದ್
ದೆತ್ತಿ.
ವಾಮಂಜೂರ್ದಾರು.
ವಾಮಂಜೂರ್ದ ಮಲ್ಲ ಪೀಠದ ಕೈ ಬೊರ್ಚಿ ಬಂಡಲ ಯಾನು ಕೊರ್ಪೆ ಕೊರ್ಪೆ ಬಂದು ಒಂಚೂರು ಮೋನೆ ತೋಜಲಿ
ಮೋನೆಚ್ಚ ಬ್ಯಾಕ್ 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 ಸೈಡ್
ಆರ್ ಮಲ್ಲ ಬ್ಯಾಟ್ಸ್ಮನ್.
ಅಂದ್. ಬೊಕ್ಕ ಮೇರ್ ನಮ್ಮ ನವೀನ್ ಪಂದ್ ಮೇರೆ ಎಂಕಲ್ನ ಬೇರೆ ಕುಡ್ಲಗ್ ಬತ್ತದ ಕುಡ್ಲಗ್ ಬತ್ತದ ಆಂಡ್ ವರ್ಷ.
ಹೊಸ
ಬೊಕ್ಕ ಮೇರೊಂಜಿ ಬಾರಿ ಒಂಜಿ ಮೇರ್ನೊಂಜಿ ಬಾಯಿಡ್ ಒಂಜಿ ತುಳುತ ಒಂಜಿ ರಡ್ಡ್ ಪದ ಬರ್ಪುಂಡು, ಬಾರಿ ಬಾರಿ ಎಡ್ಡೆದ ಪಾತೆರ. ಬೊಕ್ಕ ನಮಕ್ ರಾತ್ರೆ ಪನ್ಪುನನೆ ಬರ್ಚಿ ಮೇರು ನಮ್ಮ ಕೈಕೆ ತಿಕ್ಕುಜೇರು. ಇರ್ನ ಊರು ಅಲ್ಪ ಮೇರೆ?
ಮುಗುಡ್ಲೆಕ್ಕ ಗೊತ್ತು
ಅರೆ ಯಾನು ಬರ್ತೀನಿ
ಗೊತ್ತೇ
ನಿಮ್ಮ ಊರು ಯಾವುದು?
ಕುಂದಾಪುರಡು.
ಊರು ಬೇಡ, ಹೆಸರು ಬೇಡ, ಹೇಳಿ.
ಖಾಲಿ ಟ್ರೈನ್ ಮಾರ್ಕ್ ಮಾಡಿ ಟ್ರೇಡ್ ಮಾರ್ಕ್
ಎಂಚಿನ ಟ್ರೇಡ್ ಮಾರ್ಕ್?
ಇವರು ಮೂಲತಃ ಬೈಂದೂರಿನವರು.
ಬೈಂದೂರಿನವರು
ಇವರು ಕ್ರಿಸ್ತ ಶತಕ ಕ್ರಿಸ್ತ ಶತಕ
ಕ್ರಿಸ್ತ ಶಕ ಸಾವಿರದ
ಕ್ರಿಸ್ತ ಶತಕ
ತೊಂಬತ್ತಾರು ಸಾವಿರ ಸಾವಿರದ ಒಂಬೈನೂರ ತೊಂಬತ್ತಾರ
ತೊಂಬತ್ತೇಳು.
ತೊಂಬತ್ ತೊಂಬತ್ತೇಳರಲ್ಲಿ ಇವರು ಜನಿಸಿ ಪಾದಾರ್ಪಣೆ ಮಾಡಿ.
ತೊಂಬತ್ತೇಳ ಭೂಮಿಗೆ ಪಾದಾರ್ಪಣೆ ಮಾಡಿದವರು.
ಹಾ ಉವರ್ ಬತ್ತುಂಡು ಉಂತಲೆ ಉಂತಲೆ ಉಂತಲೆ.
ಮತ್ತೆ ಇವರು ನಮ್ಮ ತಾರೇಶ್ ಅಂತ ಹೇಳಿ, ಇವರು ನಮ್ಮ ಮೂಲತಃ ಮುಡಿಪಿನವರು. ಇವಾಗ ಇವರು ಮಂಗಳೂರಲ್ಲಿ
ಸೆಟಲ್
ಸೆಟಲ್ ಆಗಿದ್ದಾರೆ.
ಜೀವನದ ಒಂದು
ಜೀವನದ ಇವರು ಮೊದಲು ನಮ್ಮ ಯಾವುದರಲ್ಲಿ ಕ್ರಿಕೆಟ್ ಅಲ್ಲೆಲ್ಲ ಇವರು ನಮಗೆ ನೋಡ್ಲಿಕ್ಕೆ ಸಿಗ್ತಾ ಇದ್ರು.
ಬ್ಯಾಟ್ಸ್ಮನ್ ಆಗಿ.
ಒಳ್ಳೆ ಬ್ಯಾಟ್ಸ್ಮನ್ ಆಗಿ, ಒಳ್ಳೆ ಬೌಲರ್ ಆಗಿ ನಮಗೆ ನೋಡ್ಲಿಕ್ಕೆ ಸಿಗ್ತಾ ಇದ್ರು.
ಎತ್ತಿದ ಕೈ.
ಇವಾಗ ನಮಗೆ ಓವರಂ ಬಾಲ್
ಈಗ ಕಲಿಸಿಕೊಟ್ಟ ವಿದ್ಯೆಯನ್ನು ಹಿಂದೆ ತೆಗಿತಿದ್ದಾರೆ ಕೆಲವೊಂದು.
ಹಿಂದೆ ತೆಗಿತಿದ್ದಾರೆ.
ಈಗ ನಾವು ಲಡಕಲ್ಲಿ ಇದ್ದೇವೆ, ಲಡಕಲ್ಲಿ ಹೋಗ್ತಾ ಇದ್ದೇವೆ ಈಗ.
ಹಾಗೆ ನೋಡುವ ಇವಾಗ ನಾವು ಇಲ್ಲ ಇತ್ತ ನಮ್ಮ ಉಬಾರ್ಗ್ ಬತ್ತ.
ಏ ಲಡಕು ಗಾಡಿ ಪಂದೊಂಜ.
ಹಾ ಹಾ ಲಡಕ್ ಲಡಕ್
ಹಾ ಲಡಕು
ಸೌಂಡ್ ಇಜ್ಜಿ, ಸೌಂಡ್ಲೆಸ್ ನವೀನ ದಾದ ಸೌಂಡ್ಲೆಸ್ ಮಲ್ದಾರ.
ಅವು
ಓ
ಗಾದ್ಯದ ಇದ್ದ
ಅಮೂಲ್ಯವಾದ ಸೊತ್ತು ಎಂಕುಲು ಕೆಸರನ್ನೆಲ್ಲ ಕೊಂದು ಅವಕಾಶ
ಆತಾ.
ಲಡಕ್ ಲಡಕ್ ಬೀಚ್ ಮಾತಾಡು.
ಇವಾಗ ನಾವು ಉಬಾರಲ್ಲಿದ್ದೇವೆ. ಉಬಾರಲ್ಲಿ ಈಗ ಯಾವುದೊಂದು ಹೋಟೆಲ್ಗೆ, ಆದಿತ್ಯ ಹೋಟೆಲ್ಗೆ ನಾವು ಹೋಗ್ತಾ ಇದ್ದೇವೆ. ಆ, ಆದಿತ್ಯ ಹೋಟೆಲ್ ಸಿಗ್ತಾ ಇಲ್ಲ, ಆದ್ರೆ ಗುರಿಗುಂಪು ಜಾಸ್ತಿ ಸಿಗ್ತಾ ಉಂಟು. ಒಲ್ಪೊಬ್ರು ಉಬಾರಲ್ಲಿ ನೋಡುವ, ಆದಿತ್ಯ ಹೋಟೆಲಲ್ಲಿ ನೋಡುವ. ಅಲ್ಲಿ ಮಿಥಿಲ್ ಸರ್ ಅಲ್ಲೇ ಅವಳು ಎದುರು ಪಾಸ್ ಅಲ್ಲೇ ಅವಳು
ಯಾರೇ
ಓ ಅಲ್ಲಿ ಒಂದ್ ಸೈಡ್ ಸೈಡ್ ಪೋತು ಗಾಡಿ.
ಅಲ್ಲೇ ಇರು ಸೈಡ್ ಬಂಡ್ರೆ ಅಲ್ಲಿ ಒಂಜೆಟೆ ಸೈಡ್ ನೋಡು.
ಅವು ಗಾಡಿ ಒಂಜಿ ಸೈಡ್ ಪೋತುಂಡು.
ಇನಿ ಮಾತ್ರ ಮೇರ್. ಹ್ಮ್ ಏ ಹಾ, ಒಂದು ನಮ್ಮ ಡೈರೆಕ್ಟ್ ಗುರುವನ್ ಕೆರೆಗೆ ಟಚ್ ಅಪ್ ಈ ರೋಡ್ ಈ ರೋಡ್ ಗುರುವನ್ ಕೆರೆ.
ಹ್ಮ್ ರೇರ್ ಟೈರ್ ಈರ್ ಮೂಲೆ ಜಪ್ಲೆ.
ಸೊ ನೆಕ್ಸ್ಟ್ ನಮ್ಮ ತಿಕ್ಕಗ ಆದಿತ್ಯ ಹೋಟೆಲ್ ಆದಿತ್ಯ ಹೋಟೆಲ್ ಏರ್ ಮಾತ ಬತ್ತದೇರು, ಏರ್ ಮಾತ ತಿಕ್ವೇರು, ಏರ್ ಮಾತ ನಮ್ಮ ಬಾತಿರೋರು ಬಂದು ನಮ್ಮ next the log next the hotel ನಮ್ಮ ತಿಕ್ಕಗ ಅಲ್ಪ ಪಾತಿರ್ಗ. ನಮ್ಮ ಓಲುಲ್ಲ
ಆದಿನಾಥೇಶ್ವರ ಅತ್ತಿ, ಸಾರಿ, ಆದಿನಾಥ ದೇವಸ್ಥಾನ, ಆದಿತ್ಯ ವೆಜ್ ಅಂಡ್ ರೆಸ್ಟೋರೆಂಟ್.
ಆದಿತ್ಯ ಹೋಟೆಲ್
ಸರ್ ಎಂಕಲ್ ಒಂದು ಕೇಕ್ ಆರ್ಡರ್.
ಬೊಕ್ಕ ಮೇರೆ ನಮ್ಮ ಹೊಸತ್ ಭರತ್ ಬಂದು
ನಮಸ್ಕಾರ. ಈ ಲಾಗರ್ ಸರ್
ನೀವು ಗೊತ್ತಿಲ್ಲ ಯೂಟ್ಯೂಬರ್
ಭರತೇರ್ ಹ್ಮ್ ಭರತೇರ್ ಮೇರೆ ಮೂಲತಃ
ಯೂಟ್ಯೂಬ್. ನಮಸ್ಕಾರ ನಮಸ್ಕಾರ. ಕೈ ಮುಗಿಯೋಣ.
ಅಣ್ಣ ಯಾವೂರ್ರಿ?
ಮೂಲತಃ ಇವರು ಪಡುಬಿದ್ರಿ ಅವರು ದೀಪ ಬರ್ಪ.
ಪಡುವಿದ್ರಿ ಪಡುವಿದ್ರಿ.
ಬೊಕ್ಕ ಮೇರೆ ನಮ್ಮ ಟೀಮ್ ಬರ್ಪೇರು.
ಓಲ್ಡ್ ಓಲ್ಡ್ ಐಶ್ವರ್ಯ.
ಅಖಿಲೇಶ್ ಬಕ್ಕ ಪುಕಿಲೇಶ್.
ಫೇಸ್ ಆಫ್ the
ಮೇರೆ ಅಕ್ಷಿತಾ ಬಂದು ಬೊಕ್ಕ
ಯಾನ್ ಓಲ್ಡ್ ಮೋನೆನೆ ಮಾರ.
ಮೇರು ನಮ್ಮ face of the team.
Face of the team ಆತು. ಮೇರೆ ಒಂಚೂರು ಜ್ವರ ಬರ್ತದ ಮೇರ್ನ ಫೇಸ್
ಕುಡ್ಲದ ಐಶ್ವರ್ಯ ರೈ,
ಕುಡ್ಲದ ಐಶ್ವರ್ಯ
ಅಂತ ದರ್ತದಂಡು.
ಕುಡ್ಲದ ಐಶ್ವರ್ಯ ರೈ,
ಫುಡ್ ಒಂಚೂರು ಜಾಸ್ತಿ ಮಾಡ್ತಾರೆ ಆತ.
ಕುಡ್ಲದ ಐಶ್ವರ್ಯ ರೈ.
ಕುಡ್ಲದ ಐಶ್ವರ್ಯ ರೈ ತುಲೇನ್.
ಆರ ಕ್ವೀನ್ ಆಫ್ ಉಡುಪಿಯ.
ಕುಡ್ಲದ ಐಶ್ವರ್ಯ.
ಬೊಕ್ಕ ಯಾನ್ ಯಾನ್ ಏರು ಮುಟ್ಟ ಉಂತುದಿನಿ ತೂತೀನಿ ಮಾರೆ. ಯಾನ್ ನಮ್ಮ ನಮ್ಮೊಟ್ಟಿಗೆ ಏರಲ್ಲ ಬೈದಾರೆ. ಇದು ನನ್ನ ಮುಲ್ಪದ್ದು ಏತ್ ಕೊಡ್ತುಂಡಿ ಪೋಯರ ನನ್ನ
ಉಲೈಪುರ ರಡ್ಡೆ ಸ್ಟೆಪ್ ರಡ್ಡು ಬಕ್ಕರ್ ಉಲೈಪುಂಡ
ಒಂಜನ ಒಂಜರೆ ಗಂಟೆ,
ಹೋಟೆಲ್ ಗತ್ತು ಸ್ವಾಮಿ ಸಕಲೇಶ್ಪುರಕ್ಕೆ
ಒಂಜರೆ ಗಂಟೆ.
ಬೋರ್ಡು ಅಲ್ಪ ಅಲ್ಪ ಬ್ರೇಕಿಂಗ್ ಬ್ರೇಕ್ ಮತ್ತೆ ಉಂಡು ಬಂತೇರು ಒಯ್ಕಲ್ಲ ನೇಚರ್ ಕಾಲ್ ಮತ್ತೆ
ಒಯ್ಕ್
ಪೂರೈಕ್ಲ ಬ್ರೇಕ್ ಉಂಟು, ನೇಚರ್ ಕಾಲ್ಸ್
ನೇಚರ್ ಕಾಲ್ ಪೂರ
ಆತ ಹೋಟೆಲ್ ಆದಿತ್ಯ.
ಪೂರೈಕ್ಲ ಬ್ರೇಕ್ ಉಂಟು. ಯಾರನ್ನ ಒಂಜಿ ಇಂಟರ್ವ್ಯೂ ಮನ್ಪುಗೆ.
ಎಂಕಲ್ನ ಬಾಸ್ ಇಲ್ಲೇರು ಮಿಥಿಲ್ ಪನ್
ಯಾವ್ದು ಬರೋಡು ಇದು ಎನಕ್ಲ ಗಾಡಿ ಬರ್ಪಾರ.
ಅಂದು ಜಿ
ಎರಡು ಇಂಟ್ರೊಡ್ಯೂಸ್ ಮಾಡ್ತೀವಿ
ಹಾ
ಆದರ್ಶ
ಅಲ್ಲ ಎಲ್ಲ ಊರ್ದ ನೆರೆಕರೆ ನೀವು
ಆದರ್ಶ್. ಹಾ ಮೇರೆ ನಮ್ಮ ಒಟ್ಟಿಗೆ ಬೈದಲ್ಲ
ಆದರ್ಶ ಎಂಗ್ಲೇ ಗೊತ್ತಿಜ್ಜಿ ಅರೆಗು ಅಂದು.
ಅವು ಪಂಡ ದೂರ ಗುಡ್ಡ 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 ಕಡತ ಬರೋಡು ಅಂತ.
ಮೇರೆ ಮೂಲತಃ
ಹಾಯ್ ಆ ರಕ್ಷಿತ ಬಂದ ಆರು ಬಿದಡಂದಿಲ್ಲ ಬಾರಿ
ಮೂಲತಃ ಅಶ್ವತ್ಪುರ.
ಅಶ್ವತ್ಪುರ.
ಖಾಲಿ ಗಾಡಿದಲ್ಲೇ ಬಂದಿಲ್ಲೇರು
ಹಾ ಹಾ ಓಕೆ, ಬಾಯ್ ಬಾಯ್ ಬಾಯ್. ಬೊಕ್ಕ ನಮ್ಮ ಮೇರು
ಲಾಲಿಪಾಪ್ ತಿನ್ನೊಂದಿಲ್ಲೇರು.
ಹಾಯ್.
ಏ ಲಾಲಿಪಾಪ್ ತಿನ್ನೊಂದಿಲ್ಲೇರು, ಲಾಲಿಪಾಪ್ ಜುಂಬೊಂದಿಲ್ಲೇರು.
ರೋಹಿಣಿ ಬಂದು.
ಅಶ್ವತ್ಪುರ.
ಬೊಕ್ಕ ನಮ್ಮ ಸುದರ್ಶನ್ ಬಂದು ಮೇರು ಮೂಲತಃ
ಮೇರ್ನ ಮೇರ್ನ ಕನ್ನಡ ಯೂಟ್ಯೂಬ್ ಚಾನಲ್ ಅಂಚ
ಕನ್ನಡ ಯೂಟ್ಯೂಬ್ ಚಾನಲ್.
ಮೂಲತಃ ಮೂಲತಃ ಬಿಜಯ್ ಅವರು.
ತುಳುನಾಡು. ಅಂಚನೆ ತುಳು ಪಾತ್ರ ಆಡ್ತಾವ ಕನ್ನಡ ಯೂಟ್ಯೂಬ್ ಚಾನಲ್.
ಬೇರೆ ಕನ್ನಡ ತುಳು ಮಿಕ್ಸ್.
ತುಳುನಾಡು
ಮಿಕ್ಸ್ ಉಂಡಾ ಸಜ್ಜೆ ಬದಲಿತ್ತು ನಾನು ಮಿಕ್ಸ್ ಇತ್ತು
ಹ್ಮ್ ಸಜ್ಜಿಗೆ
ಬೇರೆ ಕನ್ನಡ ಆಡ್ತೀವಿ.
ಚೈತನ್ಯ ಪಿದಣ್ಣು ಪೂರ ಲೋಡ ಒಂದುಲ್ಲೇರು.
ಅತ್ ಕನ್ನಡ ಯೂಟ್ಯೂಬ್ ಚಾನಲ್ ಅಂಡ ಸಬ್ಸ್ಕ್ರೈಬರ್ ನಕಲೆ ಬರ್ಪುಜತ, ತುಳು ಬರ್ಪುಜತ.
ಎಸ್ ಎಂಕಲ್ನ ಹೋಟೆಲ್ ಆದಿತ್ಯ ಹಿಡ್ದು ಎಂಕಲ್ನ ಬ್ರೇಕ್ಫಾಸ್ಟ್ ಆನ್.
ಬ್ರೇಕ್ಫಾಸ್ಟ್ ಸಿಂಗಲ್ ಬನ್ಸ್ ತಿಂಡೆ ಬಾರ್ಲಾಕಿದ ಬನ್ಸ್.
ಹ್ಮ್ ನೆಕ್ಸ್ಟ್ ನಮ್ಮ ಸಕಲೇಶ್ಪುರದ
ನೆಕ್ಸ್ಟ್ ಸಕಲೇಶ್ಪುರ ಜೈರ್ದುಂಬ ಕೆಲವು ನೇಚರ್ ಕಾಲ್ ಉಂಟು ಬನ್ನಿ ಕಂಡು ಬನ್ನಿ ಅಲ್ಪ ಅಲ್ಪ
ಓಕೆ
ಕಾಲ್ ಬರ್ತಂಡ ನೇಚರ್ ನೇಚರ್ಸ್ ಕಾಲ್.
ಕಾಲ್ ಬತ್ತಿನ ನೇಚರ್ ಈ ಜಿಜಿನ ಒಳ್ಳೆ ಇದೆ ಹೌದು.
ಇಜ್ಜಿಂದಿತ್ತು ಫ್ಯೂಚರ್.
ಡಿಸ್ಕನೆಕ್ಟ್ ಕಾಲ್ ಇಜ್ಜಿ, ಕಾಲ್ ಕ್ಯಾನ್ಸಲ್.
ಡಿಸ್ಕನೆಕ್ಟ್. ನೀವು ಕರೆ ಮಾಡುತ್ತಿರುವ ಚಂದಾದಾರರು ವ್ಯಾಪ್ತಿ ಪ್ರದೇಶದ ಹೊರಗಿದ್ದ ವಾಮಂಜೂರು ಡೇರಿನ ಕುಟುಂಬದಾರರು.
ಹಾ ವಾಮಂಜೂರಿನಲ್ಲಿದ್ದಾರೆ.
ವಾಮಂಜೂರು ಡೇರಲ್ಲಿ ಯಾರ?
ಎಸ್ ನಮ್ಮ ನನ್ನ ನೆಕ್ಸ್ಟ್ ಒಲ್ತಿಗ
ಅದು ವಾಮಂಜೂರು ಡೇರಲ್ಲಿ ನಮ್ಮ ಆನ್ the way ಉಂತ ಸ್ವಲ್ಪ ದಿಕ್ಕು.
ಡೆಟಾಲ್ ಬೋರ್ಡ್ ಬಂಡೇರು ದಾಯಕಂತ ಗೊತ್ತಿಜ್ಜಿ. ಡೆಟಾಲ್ ಬೋರ್ಡ್ಗೆ ಪೇಜಕ್ಕರ ಕಂಡ್ರೆ ಪೋಯರು ಡೆಟಾಲ್.
ದಾದಿಕ್ ಏರಿಗೆ ಮಾರ ಡೆಟಾಲ್.
ಅಕ್ಲು ಕಾರ್ಡ್ ಗುಲ್ದಿರ ಮಾರ ಲಿಕ್ಕೇಶ್ ಜಿಗ್ಗ ತೋಜಿಯರ್ ಮಾರ ಶೇ ಜಾದು ಮಿನಿಮಲ್ ಪೋರ.
ಆರು ಪಾಶ್.
ಜಾದು.
ಎಸ್, ನಮ್ಮ ನನ್ನ ನಮ್ಮ ಪಯಣ
ಎಲ್ಲಿಗೆ ನಮ್ಮ ಪಯಣ?
ಶುರುವಾಗಿದೆ.
ಇನ್ನು ಗುಂಡ್ಯದಲ್ಲಿ ಒಂದು ಸ್ಟಾಪ್ ಕೊಡ್ಲಿಕ್ಕೆ ರಾಯ್ಸ್ಟನ್ ಹೇಳಿದ್ದಾರೆ. ನಮ್ಮ ಇತ್ತ ಮುಲ್ಪ ಆದಿತ್ಯಡ್ ಬ್ರೇಕ್ಫಾಸ್ಟ್ ಆದ ನಾನು ಮುಲ್ತೊರ್ದು ಇತ್ತ ಪಿದಾಡಿ ನನ್ನ ಮುಲ್ಪ ಒಂಜಿ ಎರಡು ಗಂಟೆದ ಸಾದಿಲ್ಲ,
ಎರಡು ಗಂಟೆ ಒಂದು ನಿಮಿಷ.
ಎರಡು ಗಂಟೆ ಒಂದು ನಿಮಿಷದ ದಾರಿ ನಾನು ಉಂಡು. ವ್ಯೂಸ್ ಪೂರ ತುಯ್ಯರೆ ತಿಕ್ಕಂಡ
ರಪ್ಪ ನಿಕ್ಲೆ ಒಂಜಿ ಲಕ್ಕವ.
ನೆಟ್ಟು ವ್ಯೂಸ್ ಪಾಡುವ ತುಲೆ ತುಲೆ ಅವಿಂಚಿನ ಮನೆ ಕಲ್ದರಟ್ಟಿನ
ಅದು ಅದನ್ನ ಒಂದು
ಎಸ್ ಎಂಕುಲು ಇತ್ತೆ ಗುಂಡಿಡುಲ್ಲ ಓಲು ಗುಂಡಿಯ ಓಲು ಗುಂಡಿಯ ಗುಂಡಿ ಆಡುಲ್ಲ
ಗುಂಡಿಯ ಗುಂಡಿ.
ಈ ರಾತ್ ಮಸ್ತ್ ಝೂಮ್ ಅಂತ
ಇಜ್ಜೆ ಝೂಮ್ ಇಜ್ಜೆ
ಪಿಂಪಲ್ ಬರೋದು.
ರೋಹಿಣ್ಯ ಪುಂಡ್ಯ
ಇಡ್ಲಿ.
ನಾನು ಕೊರಿಯರ್
ಅಲ್ಲಿ ಬ್ಲಾಗ್.
ಏನು ಎಂಕುಲು ಒಲ್ಪ ಇಂಟ್ರೆ
ಕೊಣಜೆ.
ಫೋನಾಚೆಲ್ಲ ಸಕಲೇಶ್ಪುರಕ್ಕೆ ಈಗ ನಾವು ಈಗ ಮೇಲೆ ಬಂದ್ವಿ ಬಂದ್
ಸಾಕಾಗಿದೆ. ಘಾಟಿ ಹತ್ತಿ ಮೇಲೆ ಬಂದ್ವಿ, ಮೇಲೆ ಬಂದು ಲೆಫ್ಟಿಗೆ ಬಂದ್ವಿ. ಲೆಫ್ಟ್ ಇಂದ ಇನ್ನು ಮುಂದೆ ಹೋದ್ರೆ ಅಲ್ಲಿ ಒಂದು ಇದಂತ ಸಿಗ್ತದಂತೆ, ಅಲ್ಲಿ ಹೋಗಿ ಒಳಗೆ ಹೋಗಿ ಮಲಗುದು.
ಹಾ
ಈಗ ಸಕಲೇಶ್ಪುರಕ್ಕೆ ಹೋಗ್ತಿದ್ದೇವೆ.
ಈಗ ಸಕಲೇಶ್ಪುರದಲ್ಲಿದ್ದೇವೆ, ಸಕಲೇಶ್ಪುರಕ್ಕೆ ಬರ್ತಾ ಇದ್ದೇವೆ. ಇನ್ನು ಇಲ್ಲಿಂದ ಮುಲ್ಪಡ್ದು ಏತ್ ಕಿಲೋಮೀಟರ್ ಉಂಟು ನಾನು
ನೇಚರ್ ಕಾಲ್
ಈಗ ನಾವು ಇಲ್ಲಿ ನೇಚರ್ ಕಾಲಿಗೆ ನಿಲ್ಲಿಸಿದ್ದೇವೆ. ನೇಚರ್ ಕಾಲ್ ಮಾಡಿ ಕಾಲ್ ಗೊತ್ತಿಲ್ಲ, ನೇಚರ್ ಕಾಲಿಗೆ ಜನ ಜಾಗ ಸಿಗ್ತಿಲ್ಲ ನಮ್ಗೆ.
ನೇಚರ್ ಮಾತ್ರ ಕಾಲ್ ಇಲ್ಲ.
ಮತ್ತೆ ರಿಟರ್ನ್ ಬನ್ನಿ.
ರಿಟರ್ನ್ ಬರ್ಬೇಕು. ಬೇರೆ ಮದಿಮೆ ಜಾಸ್ತಿ ಗಾಡಿ ಮದ್ಮೆ ಜಾಸ್ತಿ
ಇಂಚ ಪೋಸ್ ಬರೋ ಕೊರಡ.
ಕೈಟು ಮಾತ್ರ ಲಿತೋ ಬೋಲೆ.
ಬೇರೆ
ಇರ್ಬೋದು.
ದೇವರು ಒಳಗಿದ್ದಾರೆ.
ದೇವರು ಒಳಗಿದ್ದಾನೆ. ಈಗ ರಕ್ಕಸನನ್ನು ಹೊರಗೆ ಬಿಡಬೇಕಲ್ಲ, ಅದಕ್ಕೆ ವ್ಯವಸ್ಥೆ ಇಲ್ಲಲ್ಲ ಇಲ್ಲಿ.
ಬಿಡ್ಬೇಕಲ್ಲ.
ಇರತ್ತ ಒಂದ್ಸಲ
ಸತ್ಯ ಇತ್ತೆ ಪೂರ ತೂಗುವೆರ ಅಂದು.
ಕುಂದಣಮಯವಾದ ಚಂದದ ತೊಟ್ಟಿಲೊಳ್ ಆನಂದದಿ ಮಲಗ್ಯಾರ ತೂಗೀರೆ.
ಎಸ್, ಫೈನಲಿ ನಮ್ಮ ಜಪದ ಕಲ್ಲು ರೆಸಾರ್ಟ್ ರೀಚ್ ಆಯ.
ಇವೆಲ್ಲ ಅವು ಸ್ಟೀಲಿಗೆ ಜಾಸ್ತಿ ಖರ್ಚು ಮಾಡಿದ್ವಿ.
ಮುಲ್ಪ ಎಂಚುಂಡು ರೆಸಾರ್ಟ್? ಫುಲ್ ಮಸ್ತ್ ಇನಿ ಫುಲ್ ಕ್ರೌಡ್ ಉಂಡು. ಅದೇ ಸುದರ್ಶನ್ ಬಾಯ್, ಫುಲ್ ಕ್ರೌಡ್ ಉಂಟು. ತುಕ್ಕ
ಎಕ್ಸ್ಪೆಕ್ಟೇಷನ್ ದಾದ ಇದು ಬೈದ ತೂಕ ಇಂಚೋಡು
ನೋಡುವ ಹೇಗುಂಟು ಅಂತೇಳಿ.
ಅಪಾರ್ಟ್ಮೆಂಟ್ ಬತ್ತಿಲೆಕ್ಕ ಆಪುಂಡು, ಎಂಕ್ ಕಾಲೇಜ್ ಫೀಲ್ ಆಪುಂಡು, ಕಾಲೇಜ್ ಹೋದಿಲೆಕ್ಕ ಫೀಲ್ ಆಪುಂಡು.
ನಂದು ಕಾಲೇಜ್ಗೆ ಗೊತ್ತಲ್ಲ.
ಪ್ರವೀಣ್
ಹೇಯ್,
ಹಾಗೆ.
ಎಂಚ ಎಂಚ ಕೊರಟ್ಲೆ ಜಪದ ಕಲ್ಲು ರೆಸಾರ್ಟ್ ರೀಚ್ ಆಯ. ನೆಕ್ಸ್ಟ್ ನಮಕ್ ಲಂಚ್ ಆಯಿ ಬೊಕ್ಕ ನಮಕ್ ಗೇಮ್ಸ್ ಉಂಟು, ಗೇಮ್ಸ್ ಪೂರ ಉಂಟು. ಸೊ ನನ್ನ ದಾದ ಮಾತ ನಿಕ್ಲೆಗ್ ವ್ಲಾಗ್ ಮಲ್ಪರೆ ಹಾಕೊಂಡು ಪನ್ನದು ಎಂಕುಲು ನನದ ಮಧ್ಯೆ ಬೊಕ್ಕ ಮನಸಾಯಿ ಬೊಕ್ಕ ದಾದ ಪನ್ನಾಗ ಜಿಪ್
ನಮೈತೆ ಜಿಪ್ ಲೈನ್ ಪೋವೊಂದುಲ್ಲ ಗೈಸ್.
ಜಿಪ್
ತುಲೆ ನಿಕುಲು
ಜಿಪ್ ಲೈನ್
ಜಿಪ್ ಪಾಡೊಂದು
ಜಿಪ್ ಪಾಡೊಂದು ಪೋವೊಂದುಲ್ಲ.
ಜಿಪ್ ಪಾಡೊಂದು ಪೋವೊಂದುಲ್ಲ. ಹ್ಮ್
ಎಣ್ಣೆಗೆ ಜಿಪ್ ಅದು ಎಣ್ಣೆಗೆ ಬಟನ್ ಬಟನ್ ಬಟನ್.
ಅವು ಕಟ್ ಮಲ್ಪೇರು.
ಹ್ಮ್ ಹ್ಮ್ ಕಟ್ ಮಲ್ಪೆರಿಚ್.
ನಮೈತೆ ಓ ಇದು ನಮ್ಮ ಜಪದ ಕಲ್ಲುಡುಲ್ಲ. ಸೊ ಇತ್ತೆ ಎಂಕುಲು ಇತ್ತೆ ಎಂಚ ಎಂಜಾಯ್ ಆಪುಂಡು ತೂವೊಡು.
ಜಪದ ಕಲ್ಲಡ್ ಜಪ ಮಲ್ತೊಂದು.
ಬೊಕ್ಕ ಎಂಕುಲು ಡಿಸ್ಕ್ರಿಪ್ಷನ್ ಮುಲ್ತ ಅಡ್ರೆಸ್ ಪೂರ ಪಾಡುವ, ನೇನ್ ಪಾಡುವೆರು.
ಹ್ಮ್
ಇದು ಪುದರಿನೆ
ವಿಘ್ನೇಶ್ ಮತ್ತು ಬಳಗ
ವಿಘ್ನೇಶ್ ಮತ್ತು ಮಲಗ ಇವರಿಂದ ಕೋಲಾಟ.
ಮಲಗ ಆ ಬಳಗ
ಬಳಗತ್ತು ಬಳಗ ಎಂತ ಒಂತೆ ಗೊದ್ದೆ
ಬಳಗ ಮತ್ತು ಇವರಿಂದ ಕೋಲಾಟ.
ಇಂಚ ಗ್ಲಾಸ್ ಹೌಸ್ ಪೋವೊಂದುಲ್ಲ ಗಾಯ್ಸ್. ತುಲೆ, ಗ್ಲಾಸ್ ಹೌಸ್ ಪಂಡ ಎಂಚ ಉಪ್ಪುಂಡು, ಗ್ಲಾಸ್ ಮೆಟೀರಿಯಲ್ ಪೂರ ಎಂಚ ಉಪ್ಪುಂಡು ಪನ್ಪೆ.
ಗ್ಲಾಸ್ ಏತ್ ದಪ್ಪುಂಡು ಏತ್ ತೆಲ್ಪುಂಡು ಪಂಡದು ನಿಕ್ಲೆಗ್ ತೋಜವ
ಆ
ಮಿತ್ತಿರ್ಕೊಂಡು ಅಡಿತರ ದೋಜುಡು ನೆಲ
ನೆಲ.
Guarantee million
million body ನೇಲ್ರೆಲ್ಲ ಉಂಟು ನಿಕ್ಲೆ ಬಲ್ಲಿಗೆ ತಂದು ನೇಲೊಲಿ ಒಣ ಇಂಚೆ ಅಂಚಿ ಪೋಲಿ.
ಡೆಡ್ ಎಂಡ್ ಅವಳು.
ಎಂದು ಕೊಡ್ತಿರತ ಮೇರ್ ರಾಯ್ಸ್ಟನ್ ಬಂದ ಮೇರೆ ಎಂಕಲ್ನ ಮಂಗಳೂರಿನ ಕುಖ್ಯಾತ ಮೇರೆ ನಮ್ಮ
ಭೂಗದ.
ಕರೆಂಟ್ ಇಜ್ಜಿ. ಹಾ ಸರ್, ಪನ್ಲೆ ದಾಲೇಜಿ ನಮ್ಮ ಓಡಿ ಬರ್ತದ ಒಂಜಿ ಪನ್ಲೆ.
ನಮ್ಮ ಒಂಜಿ ಸಕಲೇಶ್ಪುರದ ಜಪದ ಕಲ್ಲು ಜಪದ ಕಲ್ಲು ರೆಸಾರ್ಟ್ ಬೈದ.
ಜಪದ
ಮಸ್ತ್ ಎಡ್ಡೆ ಎನ್ವೈರನ್ಮೆಂಟ್ ಇನಿ. ಆ, ಬರ್ಸ ಕಮ್ಮಿ ಆಂಡಲ ಮಸ್ತ್ ಫುಲಿಶ್ನೆಸ್ ವೆದರ್ ವೆದರ್ ಉಂಡು. ಸೊ ಇತ್ತೆ ದಾಲ ಪಾತೆರುಜಿ, ಬಯ್ಯ ಪಾತೆರ್ಗ.
ಬಯ್ಯ ಪಾತೆರ್ಗ.
ಬಯ್ಯ ಪಾತೆರ್ಗ.
ಬಯ್ಯ ಪಾತೆರ್ನತ್ತು ಬಯ್ಯ ಪಾತೆರ್.
ಪಾತೆರ್.
ಎತ್ತ ಅಂತ ಚೂರು ಗದ್ದೆ ನಂದು ಪೂರ ಅಮಿಟ್ ಅಗರ್ ಕಡ ತಂದಿದ್ದೀರಿ. ಹ್ಮ್.
ಒಂದು ಕಿಂಗ್ ಕೋಬ್ರಾ
ಲೀಚ್ ಲೀಚ್ ಸತ್ಯ.
ಕಿಂಗ್ ಕೋಬ್ರಾ ನೆಟನ್ ಇತ್ತಿ ಕಿಂಗ್ ಕೋಬ್ರಾ ಇತ್ತು.
ಅಂದ.
ಅವ ಇಂಚ ಬರ್ಪುಂಡು.
ಹ್ಮ್.
ಎಂಚ ಬರ್ಪುಂಡು ಇಂಚ.
ಅವಲ್ಲ.
ಐಶ್ವರ್ಯ ಸಭಾ ಬೆಸ್ಟ್ ಐಟ್.
ದಾದಾ.
ತರಪೆ ಲೀಚಿ ಮುಲ್ಪನೆ ಉಂಟು. ಕಾಂಡ ರಾತ್ರಿ.
ಪನ್ಲೆ, ಎಂಚೊಲ್ಲರು? ಜ್ವರ ಬರ ಕಮ್ಮಿ ಅಂಡ ಮೋನೆ ಬರ ದಾರ್ತದ.
ಅಂದೆ ಶೀತ.
ಇರ ಮೇಕಪ್ ಒಂದು ಅರ್ಧ ಸೈಡ್ ಪೋತು ನಂದು.
ಮೇಕಪ್ ಮಂತಿಜ, ನ್ಯಾಚುರಲ್ ಬ್ಯೂಟಿ.
ಹಾ, ಅಂದ್ರೆ ನಮ್ಮ ಪೊಸತ್.
ಸ್ಮಿತಾ ಪುದರೆ ಗೊತ್ತಿತ್ತು.
ಅವು ಈರ್ ಈರ್ ಇಜ್ಜಿ, ಅಂಚೆ ಇಜ್ಜಿ, ಬ್ಲಾಗ್ ಮಲ್ಪರೆಗ್ ಇಜ್ಜಿ, ಈರ್ ಪುದರೆ ಗೊತ್ತಿಜ್ಜಿರ.
ಹೌದು, ದಾದ ಅವರ.
ಆಪುಂಡು.
ಅಮರೂಪ. ಹಾ, ಮೇರೆ ಸ್ಮಿತಾ ಶೆಟ್ಟಿ ಬಂದು ಮೇರೆ ನಮ್ಮ ಅಲ್ಪದ ಉಡುಪಿ ಉಡುಪಿ ಕ್ಲಸ್ಟರ್ದ
ಉಡುಪಿ ಶಿರ್ವಾ ಬೊಕ್ಕ ಕಾಪು ಬ್ರಾಂಚ್.
ಕಾಪು ಬ್ರಾಂಚ್ ದಾರು ಮುಖ ಆರು ಬಿಡ್ಲಾರ್ನ ಉಡುಪಿದ.
ಸುಮೇ ಸುರಕ್ಷಾ ಸುರಕ್ಷಾ.
ಹಾ, ಸುರಕ್ಷಾ ಡಾಕ್ಟರ್ ಪಾತೆ ಐತಿ.
ಆರ್ ನಮ್ಮ ಉಡುಪಿ ಕ್ವೀನ್ ಇರಾರೆಡ ಒಂಚೂರು ರಡ್ಡ್ ಶೋಕದ ಪಾತೆರ ಕೇಳುದು ಇರಾರೆಡ.
ಮಧು ಮಧು.
Wide wide.
Padmaji ಬಾಡಿ ಬಾಡಿ. ಏಲ್ ಬಾಲ್ ವರ್ಮ, ಏಲ್ ಬಾಲ್ ವರ್ಮ.